ಸ್ವಲ್ಪ ದೊಡ್ಡ ಗಿಡದಲ್ಲಿ ಈ ರೀತಿ ಕಾಣೋದ್ರಿಂದನ ನೋಡಿ ಇದೆಲ್ಲ ಈ ಥರ ಒಣಗ್ಬಿಟ್ಟು ಕಾಂಡ ಒಣಗಿ ಎಲ್ಲ ಅಡಿಕೆ ಗಿಡ ಬೆಳೆಯನ್ನು ಮತ್ತು ಆಯುಷನ್ನು ಎರಡನ್ನೂ ಕಮ್ಮಿ ಮಾಡುತ್ತೆ. ನಮಸ್ಕಾರ ಗೆಳೆಯರೇ, ಈ ವರ್ಷ ಅಡಿಕೆ ತೋಟಕ್ಕೆ ತುಂಬಾ ಬಿಸಿಲಿರೋದು ಇದ್ದು ಏಪ್ರಿಲಲ್ಲಿ ಕಾಣಬೇಕಾದಂಥ ಬಿಸಿಲನ್ನ ಈಗಾಗಲೇ ಕಾಣ್ತಾ ಇದ್ದೀವಿ. ಅಡಿಕೆ ಬೆಳೆಗೆ ಬಹುಮುಖ್ಯವಾಗಿ ಹವಾಮಾನ ಹವಾಮಾನದ ವೈಪರೀತ್ಯಗಳು ತುಂಬಾ ಬಹುಮುಖ್ಯವಾಗಿ ಬೆಳೆಯನ್ನು ಕಾಣೋದಕ್ಕೆ ಮುಖ್ಯವಾಗಿರ್ತವೆ. ಇಂಥ ಬಿಸಿಲಿನಲ್ಲಿ ಅಡಿಕೆ ತೋಟ ತುಂಬಾ ರೋಗ ಬಿದ್ದು ಕುಂಠಿತವಾಗುತ್ತೆ. ಅದರಲ್ಲೂ ಈ ಕಾಂಡ ಬಿಸಿಲಿನ ಇದಕ್ಕೆ ಬೆಂದ್ಬಿಟ್ಟು ಅಡಿಕೆಯ ಆಯುಷ್ಯನ್ನು, ಅಡಿಕೆ ಗಿಡದ ಆಯುಷ್ಯನ್ನು ಕಡಿಮೆ ಮಾಡುವಂತೆ ಆಗುತ್ತೆ. ನೋಡಿ, ಈ ರೀತಿ ಅಡಿಕೆ ಗಿಡದ ಕಾಂಡ ಬಿಸಿಲಿಗೆ ಸುಟ್ಬಿಟ್ಟು ಈ ರೀತಿ ಸುಟ್ಟೋಗುತ್ತೆ. ನೋಡಿ, ಈ ರೀತಿ ಎಲ್ಲ ಸುಟ್ಬಿಟ್ಟು ಅದು ದೊಡ್ಡದಾದ್ಮೇಲೆ ಅದೆಲ್ಲ ಬೀಟೆ ಬಂದ್ಬಿಟ್ಟು ಅಡಿಕೆ ಗಿಡದ ಆಯುಷ್ಯ ಕಮ್ಮಿ ಆಗುತ್ತೆ. ಇದಕ್ಕೆ ಪರಿಹಾರ ಪರ್ಯಾಯವಾಗಿ ಅಡಿಕೆ ಗಿಡಕ್ಕೆ ಸಣ್ಣ ಗಿಡದಲ್ಲೇ ಸುಣ್ಣ ಹೊಡೆದ್ಬಿಟ್ಟು ಇದನ್ನು ಕಮ್ಮಿ ಮಾಡ್ಕೊಬೋದು. ಆದರೂ ಸ್ವಲ್ಪ ದೊಡ್ಡ ಗಿಡದಲ್ಲಿ ಈ ರೀತಿ ಕಾಣೋದ್ರಿಂದನ ನೋಡಿ ಇದೆಲ್ಲ ಈ ಥರ ಒಣಗ್ಬಿಟ್ಟು ಕಾಂಡ ಒಣಗಿ ಎಲ್ಲ ಅಡಿಕೆ ಗಿಡ ಬೆಳೆಯನ್ನು ಮತ್ತು ಆಯುಷನ್ನು ಎರಡನ್ನೂ ಕಮ್ಮಿ ಮಾಡುತ್ತೆ. ನೋಡಿ, ಈ ರೀತಿ ಹೀಗಾಗುತ್ತೆ. ಅದಕ್ಕೆ ಪರ್ಯಾಯವಾಗಿ ಈ ರೀತಿ ಬಿಸಿಲು ಬೀಳೋ ಮುಖ ಮುಖಕ್ಕೆ ಬಿಸಿಲು ಯಾವ ಕಡೆ ಬೀಳುತ್ತೆ ಆ ಕಡೆ ಯಾವ ಕಡೆ ಕೆಂಪಾಗಿರುತ್ತೆ ಆ ರೀತಿ ಆ ಮುಖಕ್ಕೆ ಆ ಸೈಡ್ಗೆ ಈ ರೀತಿ ಗರಿ ಕಟ್ತಾ ಇದ್ದೀವಿ ನಮ್ಮ ತೋಟದಲ್ಲಿ. ಈ ರೀತಿ ಗರಿ ಕಟ್ಟೋದ್ರಿಂದನ ಕಾಂಡ ಸುಡೋದು, ಬಿಸಿಲಿಂದ ಕಾಂಡ ಸುಟ್ಟು ಆ ಬಿರುಕು ಬರೋದನ್ನು ತಡಿಬೋದು. ಇದರಿಂದ ಬಿಸಿಲಿಂದ ಗಿಡನ ರಕ್ಷಿಸ್ಬೋದು ಮತ್ತು ಗಿಡದ ಆಯುಷ್ಯನೂ ಸಹ ಹೆಚ್ಚಿಸ್ಬೋದು. ಈ ರೀತಿ ಗರಿ ಕಟ್ಬಿಟ್ಟು ಗಿಡವನ್ನು ರಕ್ಷಿಸ್ಕೊಳ್ಬೋದು.
ನೋಡಿ, ಈ ರೀತಿ ಕಟ್ಟೋದ್ರಿಂದನ ಅದು ಒಂದು ಸರಿ ಕಾಂಡ ಕಾಂಡ ಒಣಗ್ಬಿಟ್ರೆ ಅದು ಮತ್ತೆ ಅದನ್ನು ಮ ಗುಣಪಡಿಸೋಕ್ಕಾಗೋಲ್ಲ. ಅದಕ್ಕೆ ನಾವು ಮುನ್ನೆಚ್ಚರಿಕೆಯಲ್ಲೇ ಕೆಲಸ ಮಾಡಬೇಕಾಗುತ್ತೆ. ಆ ಕಾಂಡ ಒಣಗದೇ ಇರೋ ರೀತಿನಲ್ಲಿ ನಾವು ರಕ್ಷಿಸ್ಕೋಬೇಕು ಅಡಿಕೆ ಗಿಡದ ಕಾಂಡವನ್ನು. ಈ ರೀತಿ ಕಟ್ಟೋದ್ರಿಂದನ ಅಡಿಕೆ ಗಿಡದ ಆಯುಷ್ಯನೂ ಸಹ ಹೆಚ್ಚಿಸ್ಬೋದು. ನೋಡಿ, ಈ ರೀತಿ ಮಾಡಿ ನಾವು ಗಿಡದ ಕಾಂಡವನ್ನು ರಕ್ಷಿಸ್ಬೋದು, ಬಿಸಿಲಿನಿಂದ ಗಿಡವನ್ನು ರಕ್ಷಿಸ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.